ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಮನೆಯಲ್ಲಿರುವ ಹೆಂಗಸರು ಅಥವಾ ಗೃಹಿಣಿ ಹೆಣ್ಣು ಮಕ್ಕಳು ದಯವಿಟ್ಟು ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು, ಈ ತಪ್ಪನ್ನು ಮಾಡಿದರೆ ಏನಾಗುತ್ತಂತ ಹೇಳಿದರೆ, ನಿಮ್ಮ ಮನೆಯಲ್ಲಿರುವ ಮಹಾಲಕ್ಷ್ಮಿ ನಿಮ್ಮ ಮನೆ ಬಿಟ್ಟು ಹೋಗ್ತಾಳೆ, ಆಯಿತಾ. ಜೊತೆಗೆ ಏನಾಗುತ್ತಂತ ಹೇಳಿದರೆ, ಮನೆಯಲ್ಲಿ ದರಿದ್ರ ಬರುತ್ತೆ, ಆಯಿತಾ. ಮಹಾಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅಂತ ಹೇಳಿದರೆ ಜ್ಯೇಷ್ಠ ದೇವಿ ಬರ್ತಾಳೆ. ಜ್ಯೇಷ್ಠ ದೇವಿ ಮನೆಗೆ ಬಂದಿದ್ದಾಳೆ ಅಂತ ಹೇಳಿದರೆ ದರಿದ್ರ ಬಂದಿದೆ ಅಂತ ಹೇಳ್ಕೊಂಡೆ ಅರ್ಥ. ಮತ್ತು ನಿಮ್ಮ ಮನೆಯಲ್ಲಿ ಮುಖ್ಯಸ್ಥರಿಗೆ, ಅಂದರೆ ನಿಮ್ಮ ಮನೆಯ ಯಜಮಾನರಿಗೆ, ಅವರು ದೊಡ್ಡವರಾಗಿರಲಿ ಅಥವಾ ಚಿಕ್ಕವರಾಗಿರಲಿ, ನಿಮ್ಮ ಮನೆಯನ್ನು ಯಾರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ನೋಡಿ, ಇಡೀ ಮನೆಯನ್ನು ಸಂಸಾರವನ್ನು ಯಾರು ನೋಡ್ಕೊಳ್ತಾರೆ ನೋಡಿ, ಅವರಿಗೆ ಕಷ್ಟ ಬರುತ್ತೆ, ಆಯಿತಾ. ಅವರ ಹತ್ರ ಕೂಡ ಹಣ ನಿಲ್ಲುವುದಿಲ್ಲ, ಅವರಿಗೂ ಕೂಡ ಸಾಲ ಆಗುತ್ತೆ, ಕಷ್ಟ ಅನುಭವಿಸುವ ಪರಿಸ್ಥಿತಿ ಬರುತ್ತೆ. ಮತ್ತು ಮಕ್ಕಳಿದ್ರೆ ಉಂಟಲ್ಲ, ಮಕ್ಕಳಿಗೆ ಕೂಡ ಹಾಗೆ ಎಜುಕೇಷನಲ್ಲಿ ಪ್ರಾಬ್ಲಮ್ ಆಗುತ್ತೆ, ಬೇರೆ ಏನಾದರೂ ಸಮಸ್ಯೆ ಆಗುತ್ತೆ, ಮನೆಯಲ್ಲಿರುವ ಗೃಹಿಣಿಯರಿಗೆ ಆರೋಗ್ಯದ ಸಮಸ್ಯೆ ಬರುತ್ತೆ, ಆಯಿತಾ. ಆದ್ದರಿಂದ ನಾನು ಹೇಳ್ತಾ ಇರೋದು ಏನಂತ ಹೇಳಿದರೆ, ದಯವಿಟ್ಟು ಈ 4 ತಪ್ಪುಗಳನ್ನು ನಾನು ತುಂಬ ಹೇಳಿದ್ದೇನೆ, ಆಯಿತಾ. ಇವಾಗ ಮುಖ್ಯವಾಗಿ ಈ 4 ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ಅದು ಯಾವ ತಪ್ಪು ಅಂತ ಹೇಳ್ಕೊಂಡು ಒಂದೊಂದಾಗಿ ತಿಳ್ಕೊಳ್ಳುವ. ಇವಾಗ ಮನೆಯಲ್ಲಿ ಹೆಂಗಸರಿದ್ದಾರೆ ಅಥವಾ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ ಅಂತ ಹೇಳಿದರೆ, ಏನಾದರೂ ಒಂದು ಕೆಲಸ ಹುಡ್ಕೊಂಡು ಮಾಡ್ತಾ ಇರ್ತಾರೆ. ಹೆಣ್ಣು ಮಕ್ಕಳು ಸುಮ್ಮನೆ ಕೂತ್ಕೊಂಡಿರುವುದಿಲ್ಲ. ಯಾವುದಾದ್ರೂ ಕೆಲಸ ಉಂಟಾ ನೋಡ್ತಾರೆ, ಎಲ್ಲಾದರೂ ಬಟ್ಟೆ ಮಡಿಸ್ಲಿಕ್ಕೆ ಉಂಟಾ ಅಥವಾ ಗುಡಿಸ್ಲಿಕ್ಕೆ ಉಂಟಾ, ಎಲ್ಲಾದರೂ ಜಾಡು ಕಟ್ಟಿದ್ಯಾ ಅಂದರೆ ಬಲೆ ಕಟ್ಟಿದ್ಯಾ, ಅಥವಾ ಏನಾದರೂ ಮಕ್ಕಳು ಗಲೀಜು ಮಾಡಿಟ್ಟಿದ್ದಾರಾ ಅಂತ ಹೇಳ್ಕೊಂಡು ಹುಡುಕಿ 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 ಕೆಲಸ ಮಾಡ್ತಾರೆ, ಆಯಿತಾ. ಅವರ ಮನೆ ಚಂದ ಕಾಣಿಸ್ಬೇಕು, ಕ್ಲೀನಾಗಿ ಕಾಣಿಸ್ಬೇಕು ಅಂತ ಹೇಳ್ಕೊಂಡು. ಆದರೆ ಉಂಟಲ್ಲ, ಮನೆ ಕ್ಲೀನಾಗಿರಬೇಕು ಅಂತ ಹೇಳ್ಕೊಂಡು ನಾವು ಮಾಡೋದು ತಪ್ಪಲ್ಲ, ಆಯಿತಾ. ನಮ್ಮ ಮನೆ ಕ್ಲೀನಾಗಿರಬೇಕು ಅಂತ ಹೇಳ್ಕೊಂಡು. ಆದರೆ ಕೆಲವೊಂದು ತಪ್ಪುಗಳನ್ನು ನಾವು ಮಾಡಬಾರ್ದು. ಅದು ಯಾವುದು ಅಂತ ಹೇಳಿದರೆ, ಇವಾಗ ನೀವು ಪ್ರತಿದಿನ ಬಟ್ಟೆ ಒಗೆಯುವ ಅಭ್ಯಾಸ ಇರುತ್ತೆ ಕೆಲವರಿಗೆ, ಆಯಿತಾ. ಅಂದರೆ ಮನೆಯಲ್ಲಿ ಮೈಲಿಗೆ ಬಟ್ಟೆ ಇರಬಾರ್ದು ಅಂತ ಹೇಳ್ಕೊಂಡು ಬ್ಯಾಂಗ್ಳೂರಂತಲ್ಲಿ ಜಾಗದಲ್ಲೆಲ್ಲ ಬಿಡುವುದಿಲ್ಲ, ಆಯಿತಾ, ಬಟ್ಟೆ ಒಗಿಲಿಕ್ಕೆ. ಅಂದರೆ ದಿನ ಬಟ್ಟೆ ಒಗಿಲಿಕ್ಕೆ ಬಿಡುವುದಿಲ್ಲ, ನೀರಿದ್ದು ಪ್ರಾಬ್ಲಮ್ ಉಂಟು ಅಂತ ಹೇಳ್ಕೊಂಡು 2 ದಿವಸಕ್ಕೆ ಒಂದು ಸಲ ಬಟ್ಟೆ ಒಗೀರಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಊರಲ್ಲಿ ಅಥವಾ ಸ್ವಂತ ಮನೆ ಇರುವವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಪ್ರತಿದಿನ ಬಟ್ಟೆ ಒಗಿತಾರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, 2 ದಿನ ವಾರದಲ್ಲಿ ಒಂದು 2 ದಿನ ಉಂಟು, ಆ 2 ದಿನ ನೀವು ಬಟ್ಟೆ ಒಗೆದ್ರೆ ಮಹಾಲಕ್ಷ್ಮಿ ನಿಮಗೆ ಮನೆ ಬಿಟ್ಟು ಹೋಗ್ತಾಳೆ. ನಿಮ್ಮ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಇರ್ತದೆ, ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿಯನ್ನು ಕಲಹ ಇರ್ತದೆ, ಗಂಡನನ್ನು ನೋಡಿದರೆ ಹೆಂಡತಿಗೆ ಆಗುವುದಿಲ್ಲ, ಹೆಂಡತಿಯನ್ನು ನೋಡಿದರೆ ಗಂಡನಿಗೆ ಆಗುವುದಿಲ್ಲ, ಆಯಿತಾ. ಇಲ್ದಿದ್ರೆ ಏನಾದರೂ ಒಂದು ಸಮಸ್ಯೆ, ನೀವು ಗಂಡ ಹೆಂಡತಿ ಚೆನ್ನಾಗಿರ್ತೀರ, ಬೇರೆಯವರು ಯಾರೋ ನಿಮ್ಮನ್ನು ಮಧ್ಯೆ ಹುಳಿ ಹಿಂಡಲಿಕ್ಕೆ ಬರ್ತಾರೆ, ತಂದಿಡ್ಲಿಕ್ಕೆ ನೋಡ್ತಾರೆ, ನಿಮ್ಮ ಗಂಡ ಹೆಂಡತಿ ಮಧ್ಯೆ ಅವರು ತಂದಿಟ್ಟು ಅವರು ಖುಷಿ ಪಡ್ತಾರೆ, ಆಯಿತಾ. ಬರೀ ಗಂಡ ಹೆಂಡತಿ ಅಂತ ಹೇಳ್ಕೊಂಡಲ್ಲ, ನೀವು ಮತ್ತೆ ನಿಮ್ಮ ಮಕ್ಕಳ ಜೊತೆಗೆ, ನೀವು ಮತ್ತೆ ನಿಮ್ಮ ಅತ್ತೆ ಮಾವನ ಜೊತೆಗೆ, ನೀವು ಮತ್ತೆ ನಿಮ್ಮ ಅತ್ತಿಗೆ ನಾದಿನಿಯರ ಜೊತೆಗೆ, ಒಟ್ಟು ಯಾವುದಾದ್ರೂ ಯಾರ ಜೊತೆಗಾದರೂ ಯಾರು ಸಿಗಲಿಲ್ಲ ಅಂತ ಹೇಳಿದ್ರೆ ಪಕ್ಕದ ಮನೆಯವರ ಹತ್ರ ಆದರೂ ನೀವು ಜಗಳ ಮಾಡಿಯೇ ಮಾಡ್ತೀರಾ, ಆಯಿತಾ. ಅದು ಯಾವ ವಾರ ನೀವು ಬಟ್ಟೆ ಒಗಿಬಾರ್ದು ಅಂತ ಹೇಳಿದ್ರೆ, ದಯವಿಟ್ಟು ಮಂಗಳವಾರ ಮತ್ತು ಶುಕ್ರವಾರ ದಿವಸ ಯಾವ ಕಾರಣಕ್ಕೂ ಎಷ್ಟು ಬಟ್ಟೆ ಬೇಕಾದರೂ ಇರಲಿ, ಮಂಗಳವಾರ ಮತ್ತು ಶುಕ್ರವಾರ ಬಟ್ಟೆ ಒಗಿಲಿಕ್ಕೆ ಹೋಗಬೇಡಿ. ಇವಾಗ ಕೆಲಸಕ್ಕೆ ಹೋಗ್ತಾರೆ, ನಮಗೆ ಬಟ್ಟೆ ಒಗಿಲಿಕ್ಕೆ ಆಗೋದಿಲ್ಲ, ನನಗೆ ಮಂಗಳವಾರ ಮತ್ತು ಶುಕ್ರವಾರ ಬಟ್ಟೆ ಒಗಿಲೇಬೇಕು ಅಂತ ಹೇಳ್ಕೊಂಡಾದರೆ ಏನು ಮಾಡಿ ಅಂತ ಹೇಳಿದ್ರೆ, ಮಂಗಳವಾರ ಶುಕ್ರವಾರನೇ ಬಟ್ಟೆ ಒಗಿಬೇಕಂತ ಇಲ್ಲ, ನಿಮಗೆ ಬೇರೆ ದಿನ ಸಿಗ್ತದಲ್ವಾ, ಆ ದಿವಸ ಬಟ್ಟೆ ಒಗೆದು ನಿಮಗೆ ಅನುಭವ ಇದ್ದರೆ ಒಂದು ಸಲ ನೋಡಿ, ನಾನು ಹೇಳಿದ ಘಟನೆ ನಿಮ್ಮ ಮನೇಲಿ ಯಾವುದಾದ್ರೂ ಆಗಿದೆಯಾ ಅಂತ ಹೇಳ್ಕೊಂಡು. ಆ ಥರ ಆಗಿದ್ರೆ ಉಂಟಲ್ಲ, ಇನ್ನಾದರೂ ನೀವು ಬಟ್ಟೆ ಒಗಿಲಿಕ್ಕೆ ಹೋಗಬೇಡಿ ಆಯಿತಾ. ಮಂಗಳವಾರ ಮತ್ತು ಶುಕ್ರವಾರ ಯಾವ ಕಾರಣಕ್ಕೂ ಬಟ್ಟೆ ಒಗಿಲಿಕ್ಕೆ ಹೋಗಬೇಡಿ. ಮೈಲಿಗೆ ಬಟ್ಟೆ ಉಂಟು, ಅದನ್ನು ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಆಗ್ತದ ಅಂತ ಹೇಳ್ಕೊಂಡು ಆದರೆ ನೀವು ಅದನ್ನು ಬಾಕ್ಸ್ಗೆ ಹಾಕಿ ಆಯಿತಾ. ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ. ನಿಮಗೆ ಮಂಗಳವಾರ ಒಗೆಯುವ ಬಟ್ಟೆಯನ್ನು ಸೋಮವಾರನೇ ಒಗಿಬೋದು. ಇಲ್ಲ ಅಂತ ಹೇಳಿದ್ರೆ ಸೋಮವಾರ ಸಂಜೆ ಮಕ್ಕಳೆಲ್ಲ ತಂದು ಯೂನಿಫಾರ್ಮ್ ಎಲ್ಲ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದನ್ನು ನೀವು ಬುಧವಾರ ಬೇಕಾದರೆ ಒಗಿಬೋದು ಆಯಿತಾ ಬಟ್ಟೆಯನ್ನು. ಇಲ್ಲ ಅಂತ ಹೇಳಿದ್ರೆ ಶುಕ್ರವಾರದ್ದು ಗುರುವಾರ ಒಗಿಬೋದು, ಶನಿವಾರ ಕೂಡ ಒಗಿಬೋದು. ಅದೇ ದಿವಸ ಹಠ ಮಾಡಿಕೊಂಡು ನನಗೆ ಆಗೋದಿಲ್ಲ, ನನಗೆ ಅದೇ ದಿವಸ ಒಗಿಬೇಕು ಅಂತ ಹೇಳಿದ್ರೆ ನೀವು ಇಷ್ಟೆಲ್ಲ ಕಷ್ಟ ಅನುಭವಿಸ್ಬೇಕಾಗ್ತದೆ. ಅಂಥ ಮೈಲಿಗೆ ಬಟ್ಟೆ ಇದ್ರೆ ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಬಾತ್ರೂಮಲ್ಲಿ ಒಂದು ಸೈಡಲ್ಲಿ ಒಂದು ಬಾಕ್ಸಲ್ಲಿ ಹಾಕಿಡಿ ಆಯಿತಾ. ಮೈಲಿಗೆ ಬಟ್ಟೆಯನ್ನು ಅಂದರೆ ನಾವು ಇದು ಬಟ್ಟೆ ಒಗೆಯುವ ಬಟ್ಟೆಯನ್ನೇ ಹಾಕಲಿಕ್ಕೆ ಅಂತ ಹೇಳ್ಕೊಂಡು ಒಂದು ಜಾಗ ಮಾಡಿರ್ತೇವಲ್ವ, ಒಂದು ಟಬ್ ಏನಾದರೂ ತಂದಿರ್ತೀರಲ್ಲ, ಆ ಟಬ್ಬಲ್ಲೇ ಇರಲಿ. ಮಾರನೇ ದಿವಸ ಬೆಳಿಗ್ಗೆ, ಶನಿವಾರ ಬೆಳಿಗ್ಗೆ ನೀವು ಬೇಗನೆ ಎದ್ದು ಬಟ್ಟೆ ಒಗೀರಿ. ಅದನ್ನು ಬಿಟ್ಟು ಉಂಟಲ್ಲ, ಮಂಗಳವಾರ ಮತ್ತು ಶುಕ್ರವಾರ ಬಟ್ಟೆ ಒಗಿಲಿಕ್ಕೆ ಹೇಳಿ ಹೋಗಬೇಡಿ. ನಿಮ್ಮ ಒಳ್ಳೆಯದಕ್ಕೆ ಹೇಳುದು. ನಿಮ್ಮ ಸಂಸಾರ ಒಳ್ಳೆದಿದ್ರೆ ಉಂಟಲ್ಲ, ನಿಮ್ಮ ಗಂಡ ಒಳ್ಳೆದಿದ್ರೆ, ನಿಮ್ಮ ಸಂಸಾರ ಒಳ್ಳೆದಿದ್ರೆ, ನೀವು ಖುಷಿ ಖುಷಿಯಲ್ಲಾಗಿದ್ದರೆ ಉಂಟಲ್ಲ, ಇಡೀ ಮನೆಯೇ ಖುಷಿ ಖುಷಿಯಾಗಿರ್ತದೆ ಆಯಿತಾ. ನಾವು ಮಾಡುವ ಈ ಚಿಕ್ಕ ತಪ್ಪಿಂದ ಉಂಟಲ್ಲ ಮನೆಯಲ್ಲಿ ಕಷ್ಟ ಬರುವುದು ಬೇಡ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಮತ್ತು ಸಾಯಂಕಾಲ ಆದ ನಂತರ ಕೂಡ ಬಟ್ಟೆ ಒಗಿಬಾರ್ದು ಆಯಿತಾ. ಯಾರು ಕೂಡ ಸಾಯಂಕಾಲದ ನಂತರ ಬಟ್ಟೆ ಒಗಿಲಿಕ್ಕೆ ಹೋಗಬೇಡಿ. ಬಟ್ಟೆ ಒಗೆಯುವುದಾದರೆ ಬೆಳಿಗ್ಗೆ ಅಥವಾ ಮಧ್ಯಾಹ್ನನೇ ಒಗೆದು ಬಿಡಿ. ಸಾಯಂಕಾಲ 6 ಗಂಟೆ ನಂತರ ಯಾವ ಕಾರಣಕ್ಕೂ ಬಟ್ಟೆ ಒಗಿಲಿಕ್ಕೆ ಹೋಗಬೇಡಿ. ಇವಾಗ ಕೆಲಸ ಮಾಡುವವರು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಬಟ್ಟೆ ಒಗಿಲಿಕ್ಕೆ ಸಾಯಂಕಾಲ ಆಗಲಿಲ್ಲ ಅಂತ ಹೇಳಿದರೆ ನೀವು ಬೆಳಿಗ್ಗೆ ಬೇಗನೆ ಏಳಲಿಕ್ಕೆ ಅಭ್ಯಾಸ ಮಾಡಿ. ನೀವು ಕೆಲಸಕ್ಕೆ ಹೋಗಬೇಕು ಅಂತ ನಿಮಗೆ ಗೊತ್ತುಂಟಲ್ಲ, ಇವಾಗ 9 ಗಂಟೆಗೆ ಕೆಲಸಕ್ಕೆ ಹೋಗಬೇಕು ಅಥವಾ 10 ಗಂಟೆಗೆ ಕೆಲಸಕ್ಕೆ ಹೋಗಬೇಕು ಅಂತ ಗೊತ್ತುಂಟಲ್ಲ, ನೀವು ಬೆಳಿಗ್ಗೆ ಬೇಗನೆ ಎದ್ದು ಫಸ್ಟು ಬಟ್ಟೆ ಒಗೀರಿ. ಬಟ್ಟೆ ಒಗೆದು ಒಣಗಿಸಿ ಬನ್ನಿ. ಆಮೇಲೆ ನೀವು ಸಾಯಂಕಾಲ ಬಿಟ್ಟು ಕೆಲಸ ಬಿಟ್ಟು ಬರುವಾಗ ಉಂಟಲ್ಲ, ಬಟ್ಟೆ ಎಲ್ಲ ಒಣಗಿರ್ತದೆ, ಅದನ್ನು ನೀವು ತಂದು ಮಡಚಿ ಒಳಗಡೆ ಇಡಬಹುದು ಆಯಿತಾ. ನಮಗೆ ಆಗುದಿಲ್ಲ ಅಂತ ಹೇಳಿದರೆ ಎಂಥ ಕೆಲಸವೂ ಆಗುದಿಲ್ಲ, ಆಗ್ತದೆ ಅಂತ ಹೇಳಿದರೆ ಎಲ್ಲದೂ ಕೂಡ ಆಗ್ತದೆ ಆಯಿತಾ. ನಾವು ಒಂದು ಅದು ಸುಮ್ಮನೆ ಹೇಳುದು ಆಯಿತಾ. ನಮಗೆ ನಾವು ಕೆಲಸಕ್ಕೆ ಹೋಗ್ತೇವೆ, ನಮಗೆ ವಾರಕ್ಕೆ ಒಂದೇ ದಿವಸ ರಜೆ ಸಿಗುವುದು, ನಮಗೆ ಬಟ್ಟೆ ಒಗಿಲಿಕ್ಕೆ ಆಗುದಿಲ್ಲ ಅಂತ. ಬೆಳಿಗ್ಗೆ ಒಂದು ನೀವು ಏಳುವ ಸಮಯಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಒಗೆದು ಎದ್ದರೂ ಕೂಡ ನಿಮ್ಮದು ಈ ಕೆಲಸ ಆಗಿರ್ತದೆ. ಇವಾಗ ಎರಡನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ಸಾಮಾನ್ಯವಾಗಿ ಎಲ್ಲ ತಾಯಂದಿರು ಕೂಡ ಈ ಕೆಲಸ ಮಾಡಿರ್ತಾರೆ ಆಯಿತಾ. ನೀವು ಒಂದು ಸಲ ಆಲೋಚನೆ ಮಾಡಿ, ಹೌದಾ ನಾನು ಮಾಡಿದ್ದೇನೆ ಅಂತ ಹೇಳ್ಕೊಂಡು ನೀವು ಆಲೋಚನೆ ಮಾಡಿ, ಆಗ ನಿಮಗೆ ಗೊತ್ತಾಗ್ತದೆ ಈ ಆಲೋಚನೆ ಇದು ಹೌದು ನಾನು ಈ ತಪ್ಪು ಮಾಡಿದ್ದೇನೆ ಅಂತ ಹೇಳ್ಕೊಂಡು. ಇಷ್ಟು ದಿವಸ ನೀವು ತಪ್ಪು ಮಾಡಿದರೆ ಹೋಗಲಿ ಆಯಿತಾ, ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೆ ತಪ್ಪಾಗಿದೆ ಆಯಿತಾ. ಆದ್ದರಿಂದ ಇನ್ನು ಗೊತ್ತಾದ ನಂತರ ನೀವು ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ ಆಯಿತಾ. ನಿಮ್ಮ ಗಂಡನ ಆರೋಗ್ಯದ ಪ್ರಾಬ್ಲಮ್ ಬರುತ್ತೆ, ನಿಮ್ಮ ಗಂಡನಿಗೆ ಆರೋಗ್ಯದ ಸಮಸ್ಯೆ ಬರುತ್ತೆ. ಮನೆ ಇಲ್ಲ, ಮನೆ ಇಡೀ ಮನೆ ಮೇಂಟೈನ್ ಮಾಡ್ಕೊಂಡು ಹೋಗೋದು ಅವರೇ ಅಲ್ವಾ, ಗಂಡಸರೇ ಅಲ್ವಾ. ಅವರಿಗೆ ಕಷ್ಟ ಆದರೆ ಮನೆಯ ಪರಿಸ್ಥಿತಿ ಯಾವ ರೀತಿಯಲ್ಲಿ ಇರ್ತದೆ? ಅಥವಾ ಗಂಡಸರು ಅಂದರೆ ಗಂಡನೇ ಆಗಬೇಕಂತ ಹೇಳ್ಕೊಂಡಿಲ್ಲ, ಮನೆಯಲ್ಲಿ ದುಡಿಯುವವರಿಗೆ ಏನಾದರೂ ಸಮಸ್ಯೆ ಆದರೆ ಉಂಟಲ್ಲ, ಮನೆಯ ಪರಿಸ್ಥಿತಿ ಯಾವ ರೀತಿಯಲ್ಲಿ ಇರ್ತದೆ ಅಲ್ವಾ. ಆ ಕಾರಣಕ್ಕೆ ನಾನು ಹೇಳುದು, ದಯವಿಟ್ಟು ನೀವು ಇಷ್ಟು ದಿವಸ ತಪ್ಪು ಮಾಡಿದರೆ ಈ ತಪ್ಪನ್ನು ಮುಂದೆ ಮಾಡಲಿಕ್ಕೆ ಹೋಗಬೇಡಿ. ಅದು ಯಾವ ತಪ್ಪು ಅಂತ ಹೇಳಿದ್ರೆ, ನಿಮಗೆ ಒಂದು ಮಗು ಅಥವಾ ಎರಡು ಮಗು ಇದೆ ಅಂತ ಹೇಳ್ಕೊಂಡು ಹೇಳುವ, ಆಯಿತಾ. ಒಂದು ಮಗು ಆದರೂ ಇರಲಿ, ಎರಡು ಮಗು ಬೇಕಾದರೆ ಇರಲಿ, ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನೀವೇನು ಅಂತ ಹೇಳಿದರೆ, ತಲೆಗೆ ಮಕ್ಕಳಿಗೆ ಎಣ್ಣೆ ಹಚ್ಚುವ ಅಭ್ಯಾಸ ಇರ್ತಾರೆ, ಆಯಿತಾ. ಭಾನುವಾರ ಸಿಕ್ಕಿದೆ, ರಜೆ ಇದೆ, ಮಕ್ಕಳಿಗೆ ಎಣ್ಣೆ ಹಾಕುವ, ನಾವು ಕೂಡ ತಲೆಗೆ ಎಣ್ಣೆ ಹಚ್ಕೊಳ್ಳುವ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವೇನು ಮಾಡಬಾರ್ದು ಅಂತ ಹೇಳಿದರೆ, ತುಂಬ ಜನ ತಾಯಂದ್ರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೈಗೆ ಎಣ್ಣೆ ಹಾಕ್ಕೊಳ್ತಾರೆ. ಎಣ್ಣೆ ಹಾಕ್ಕೊಂಡು ಒಂದು ಮಗುವಿಗೆ ತಲೆಗೆ ಚಂದ ಮಾಡಿ ಎಣ್ಣೆ ಹಾಕಿ ಮಸಾಜ್ ಮಾಡ್ಕೊಳ್ತಾರೆ. ಆಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅದೇ ಕೈಗೆ ಪುನಃ ಎಣ್ಣೆ ಹಾಕ್ಕೊಳ್ತಾರೆ, ಇನ್ನೊಂದು ಮಗುವಿಗೆ ಚಂದ ಮಾಡಿ ತಲೆಗೆಲ್ಲ ಮಸಾಜ್ ಮಾಡ್ತಾರೆ. ಮೂರನೇದು ಹಾಗೆ ಪುನಃ ಕೈಗೆ ಹಾಕ್ಕೊಳ್ತಾರೆ. ನಿಮ್ಮ ಯಜಮಾನರಿದ್ರೆ ನಿಮ್ಮ ಯಜಮಾನರಿಗೂ ಕೂಡ ಅದೇ ಕೈಯಿಂದ ಚಂದ ಮಾಡಿ ತಲೆಗೆಲ್ಲ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ. ಲಾಸ್ಟಿಗೆ ಅದೇ ಕೈಗೆ ಪುನಃ ಎಣ್ಣೆ ಹಾಕಿ ಅದರಿಂದನೇ ನಿಮ್ಮ ತಲೆ ಕೂದಲಿಗೂ ಕೂಡ, ಆಯಿತಾ. ಎಲ್ಲರೂ ಕೂಡ ಆಯ್ತಲ್ಲ, ಎಲ್ಲರಿಗೂ ಮಸಾಜ್ ಆಗಬೇಕಲ್ಲ ತಲೆದು. ನಿಮಗೆ ಅಂದರೆ ಟೆನ್ಷನ್ ಹೋದರೆ ಸಾಕು, ತಲೆಗೆ ಎಣ್ಣೆ ಹಾಕಿದರೆ ಸಾಕು ಅಲ್ವಾ. ಆ ಕಾರಣಕ್ಕೆ ಏನು ಮಾಡ್ತಾರೆ, ಎಣ್ಣೆ ತಗೊಳ್ತೀರಾ, ನಿಮ್ಮ ತಲೆಗೆ ಹಾಕೊಳ್ತೀರಾ. ಹೀಗೆ ಮಾಡಿದ್ರೆ ಉಂಟಲ್ಲ, ನಿಮಗೆ ಗ್ಯಾರಂಟಿ ದರಿದ್ರ ಬಂದೇ ಬರ್ತದೆ. ಇದು ಯಾವ ಕಾರಣಕ್ಕೂ ಕೂಡ ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಒಬ್ಬರಿಂದ ಋಣ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಋಣ ಬರುತ್ತೆ, ಒಬ್ಬರಿಂದ ಕರ್ಮ ಒಬ್ಬರಿಗೆ ಬರುತ್ತೆ, ಆಯಿತಾ. ಆ ಕಾರಣಕ್ಕೆ ನಾನು ಹೇಳುದು, ನೀವೇನು ಮಾಡಿ ಅಂತ ಹೇಳಿದರೆ, ಎಣ್ಣೆ ಹಚ್ಚೋದು ತಪ್ಪಲ್ಲ. ತಾಯಿ ಮಕ್ಕಳಿಗೆ ಎಣ್ಣೆ ಹಚ್ಚೋದು ಅಥವಾ ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ಹಚ್ಚೋದು ತಪ್ಪಲ್ಲ. ನೀವೇನು ಮಾಡಿ ಅಂತ ಹೇಳಿದ್ರೆ, ಇವಾಗ ಫಸ್ಟ್ ನೀವು ಒಬ್ಬರಿಗೆ ಹಚ್ಚಿದ್ರಿ ಅಂತ ಹೇಳುವ, ಎಣ್ಣೆ ತೆಗೆದು ಒಂದು ಮಗುವಿಗೆ ತಲೆಗೆ ಅಥವಾ ಗಂಡನಿಗೆ ಹಚ್ಚಿದ್ರಿ ಅನ್ನುವ, ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಮತ್ತೊಬ್ಬರಿಗೆ ಹಚ್ಚಬೇಕಾದ್ರೆ, ತಲೆ ಕೂದಲಿಗೆ ಎಣ್ಣೆ ಹಚ್ಚಬೇಕಾದ್ರೆ ಕೈಯನ್ನು ಚಂದ ಮಾಡಿ ತೊಳೆದು ಆದ ನಂತರ ಪುನಃ ಎಣ್ಣೆ ಕೈಗೆ ಹಾಕೊಂಡು ಇನ್ನೊಂದು ಮಗುವಿಗೆ ಹಚ್ಚಿ. ಅದೇ ಬಿಟ್ಟು ಅದನ್ನು ಬಿಟ್ಟು ಒಂದೇ ಸಲಕ್ಕೆ ಎಲ್ಲ ಮಕ್ಕಳಿಗೂ ಒಂದೇ ಥರಕ್ಕೆ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ನೋಡಿ ಬೇಕಾದರೆ ಸಮಸ್ಯೆ ಜಾಸ್ತಿ ಆಗ್ತದೆ, ಬಿಟ್ಟರೆ ಸಮಸ್ಯೆ ಕಡಿಮೆ ಆಗೋದಿಲ್ಲ, ಆಯಿತಾ. ಇದೊಂದು ತಪ್ಪು ಮಾಡಲಿಕ್ಕೆ ಹೋಗಲೇಬೇಡಿ ಯಾವ ತಾಯಿಯಂದರೂ ಕೂಡ. ಮೂರನೇ ತಪ್ಪು ಯಾವುದು ಅಂತ ಹೇಳಿದರೆ, ಜಾಸ್ತಿ ಜನರ ಮನೆಯಲ್ಲಿ ಹೇಳೋದು ಕೇಳಿದಿರ ಏನಂತ ಹೇಳ್ತಾರೆ, ನಮ್ಮ ಮನೆಯಲ್ಲಿ ಯಾವತ್ತು ನೋಡಿದರೂ ಕಷ್ಟ, ನಮಗೆ ಕಷ್ಟ ಪರಿಹಾರ ಆಗೋದಂತ ಹೇಳ್ಕೊಂಡೇ ಇಲ್ಲ, ಆಯಿತಾ. ಅವರ ಮನೆಯಲ್ಲಿ ನೋಡಿದ್ರು ಅವರು ಅಷ್ಟು ಚಂದರ ಜೀವನ ಮಾಡ್ತಿದ್ದಾರೆ, ಅವರು ಗಂಡ ಹೆಂಡತಿ ಎಷ್ಟು ಖುಷಿಯಲ್ಲಿದ್ದಾರೆ, ನಮ್ಮ ಮನೆಯಲ್ಲಿ ಮಾತ್ರ ನಾವು ಈ ಥರ ಅನುಭವಿಸೋದು. ನಾವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ದುಡಿತೇವೆ, ಆದರೂ ಕೂಡ ನಮ್ಮ ಹತ್ರ ಹಣ ಉಳಿದಿಲ್ಲ. ಅವರು ನೋಡಿ ಎಲ್ಲದೂ ಉಂಟು ಅವ್ರ ಮನೇಲಿ, ಇರ್ದಿರೋ ವಸ್ತು ಇಲ್ಲ, ಸೋಫಾ ಉಂಟು, ಫ್ರಿಜ್ ಉಂಟು, ಕಾರ್ ಉಂಟು, ಅದು ಉಂಟು, ಇದು ಉಂಟು ಅಂತ ಹೇಳ್ಕೊಂಡು ಎಲ್ಲ ಉಂಟು ಉಂಟು ಅಂತ ಹೇಳ್ಕೊಂಡು ಹೇಳ್ತಾ ಇರ್ತೀರ. ಆಮೇಲೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಎಲ್ಲರ ಮನೆಯಲ್ಲಿ ನಾನು ಹೇಳುದಿಲ್ಲ, ಕೆಲವರ ಮನೆಯಲ್ಲಿ ಈ ಅಭ್ಯಾಸ ಇರ್ತದೆ. ಏನಂತ ಹೇಳಿದರೆ, ಅವರ ಮನೆಯ ವಿಷಯ ಬಿಟ್ಟು ಬೇರೆಯವರ ವಿಷಯ ಎಲ್ಲ ಮಾತಾಡ್ಕೊಂಡು ಕೂತ್ಕೊಳ್ಳೋದು ನಿಮ್ಮ ಮನೆಯಲ್ಲಿ, ಆಯಿತಾ. ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯ ವಿಷಯ ಮಾತ್ರ ಮಾತಾಡಬೇಕು. ನಿಮ್ಮ ಗಂಡನ ವಿಷಯ, ನಿಮ್ಮ ವಿಷಯ, ನಿಮ್ಮ ಮಕ್ಕಳ ವಿಷಯ, ನಿಮ್ಮ ಅತ್ತೆ ಮಾವ ಇದ್ದರೆ ಅವರ ವಿಷಯ, ಅಷ್ಟು ವಿಷಯ ಮಾತ್ರ ಮಾತಾಡಬೇಕು. ಬಿಟ್ಟರೆ ನಿಮ್ಮದು ರಿಲೇಟಿವ್ಸ್ ಮನೆಯದು ವಿಷಯ, ನಿಮ್ಮದು ಆ ಅತ್ತಿಗೆಯ ವಿಷಯ, ನಿಮ್ಮ ನಾದಿನಿಯ ವಿಷಯ, ನಿಮ್ಮ ಗಂಡನ ಮನೆ ಕಡೆಯವ್ರದ್ದು ವಿಷಯ, ಆಯಿತಾ, ನಿಮ್ಮ ಅಮ್ಮನ ಮನೆ ಕಡೆಯವ್ರದ್ದು ವಿಷಯ, ಅದನ್ನೆಲ್ಲ ಉಂಟಲ್ಲ ನೀವು ಮನೆಯಲ್ಲಿ ಹೇಳಿದರೆ ಉಂಟಲ್ಲ, ಮನೆಯಲ್ಲಿ ಮಾತಾಡಿದರೆ ಅಥವಾ ನಿಮ್ಮ ಮನೆ ಆ ಕಡೆ ಈ ಕಡೆ ಮನೆಯವ್ರದ್ದು ವಿಷಯ ನಿಮ್ಮ ಮನೆಯಲ್ಲಿ ಮಾತಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಅವರು ನೀವು ಮಾತಾಡುವವರು ಉಂಟಲ್ಲ, ಅಂದರೆ ನೀವು ಈಗ ಮಾತಾಡ್ತಿದ್ದೀರಾ, ಅವರು ಏನು ಕರ್ಮ ಮಾಡಿದ್ದಾರೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರುವುದಿಲ್ಲ, ಆಯಿತಾ? ಏನಾಗುತ್ತೆ ಅಂತ ಹೇಳಿದರೆ ಆ ಕರ್ಮ ಎಲ್ಲ ನಿಮಗೆ ಸುತ್ತುತ್ತದೆ, ಆಯಿತಾ? ನೀವು ಯಾರು ಅವರ ಬಗ್ಗೆ ಮಾತಾಡ್ತೀರ ನೋಡಿ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು, ಅವರಿಗೆ ಕರ್ಮ ಸುತ್ತದೆ, ಆಯಿತಾ? ಆದ್ದರಿಂದ ನಾನು ಹೇಳುದು, ನಿಮ್ಮ ಮಕ್ಕಳಿಗೂ ಕೂಡ ಈ ಕರ್ಮದ ಹೊರೆಯನ್ನು ನೀವು ಕೊಡಬೇಕಾಗ್ತದೆ. ಅಪ್ಪ ಅಮ್ಮ ಮಾಡಿದ್ದು ಮಕ್ಕಳಿಗೆ ಸಿಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಆದ್ದರಿಂದ ದಯವಿಟ್ಟು ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಉಂಟಲ್ಲ ಯಾರ ವಿಷಯ ಕೂಡ ಬೇಡ, ಯಾರ ಮನೆ ಏನಾದರೂ ಬೇಕಾದರೂ ಆಗಿ ಹೋಗಲಿ, ಏನು ಬೇಕಾದರೂ ಮಾಡ್ಕೊಳ್ಳಿ, ನಿಮಗೆ ಯಾಕೆ? ನಿಮ್ಮ ಮನೆ, ನಿಮ್ಮ ಸಂಸಾರ, ನಿಮ್ಮ ಗಂಡ, ನಿಮ್ಮ ಮಕ್ಕಳು, ಅಷ್ಟು ಮಾತ್ರ ಮಾತಾಡಿ ಬಿಟ್ಟರೆ ಬೇರೆಯವ್ರದ್ದೆಲ್ಲ ಮನೆದು ಚಾಡಿ ಎಲ್ಲ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಮಾತಾಡಲಿಕ್ಕೆ ಹೋಗಬೇಡಿ. ಯಾವುದಾದ್ರೂ ಹೆಂಗಸು ನಿಮ್ಮ ಮನೆಗೆ ಬಂದು ಉಂಟಲ್ಲ, ಹೆಂಗಸಂತಲೇ ಅಂತ ಹೇಳ್ಕೊಂಡಿಲ್ಲ, ಕೆಲವರು ಗಂಡಸರು ಕೂಡ ಅಭ್ಯಾಸ ಇರ್ತದೆ. ಅದು ಮುಂಚಿನ ಕಾಲದಲ್ಲಿ ಆಯಿತು, ಗಂಡಸರೆಲ್ಲ ಒಬ್ಬರು ವಿಷಯ ಮಾತಾಡೋದಿಲ್ಲ ಅಂತ ಹೇಳ್ಕೊಂಡು. ಇವಾಗ ಗಂಡಸರು ಕೂಡ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಆಯಿತಾ? ಆದ್ದರಿಂದ ನಿಮ್ಮ ಮನೆಗೆ ಬಂದು ಯಾರಾದರೂ ಬೇರೆಯವರ ಮನೆ ವಿಷಯ ನಿಮ್ಮ ಮನೆಗೆ ಬಂದು ಚಾಡಿ ಮಾತಾಡ್ತಾರೆ ಅಂತ ಹೇಳಿದರೆ ದಯವಿಟ್ಟು ಅವ್ರ ಹತ್ರ ಹೇಳಿ, ನಮ್ಮ ಮನೆಯಲ್ಲೆಲ್ಲ ಹೇಳಲಿಕ್ಕೆ ಹೋಗಬೇಡಿ, ನಮ್ಮದೇ ನಮಗೆ ಜಾಸ್ತಿ ಆಗಿದೆ, ಅವ್ರ ಮನೆ ವಿಷಯ ನಮಗೆ ಯಾಕೆ ಅಂತ ಹೇಳ್ಕೊಂಡು ಬಾಯಿ ಬಿಟ್ಟು ಹೇಳಿಬಿಡಿ, ಆಯಿತಾ? ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಯಾವ ಕರ್ಮ ಕೂಡ ಅನುಭವಿಸೋದಿಲ್ಲ, ಆಯಿತಾ? ನೀವು ಸುಮ್ಮನೆ ಏನು ತಪ್ಪು ಮಾಡದೆ, ಆಯಿತಾ, ಯಾಕೆ ಬೇರೆಯವರ ಕರ್ಮ ನಿಮ್ಮ ತಲೆ ಮೇಲೆ ಹಾಕ್ಕೊಳ್ಬೇಕು? ಆ ಕಾರಣಕ್ಕೆ ನಾನು ಹೇಳೋದು, ಯಾವುದು ಬಿಟ್ಟರೂ ಕರ್ಮ ಬಿಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ಈ ಜನ್ಮದಲ್ಲಿ, ಮುಂಚೆ ಎಲ್ಲ ಉಂಟಲ್ಲ, ಈ ಜನ್ಮದಲ್ಲಿ ಮಾಡಿದ ಕರ್ಮ ಮುಂದಿನ ಜನ್ಮದಲ್ಲಿ ಅನುಭವಿಸ್ತೇವೆ ಅಂತ ಹೇಳ್ಕೊಂಡಿತ್ತು. ಇವಾಗಿನ ಕಾಲದಲ್ಲಿ ಹಾಗಲ್ಲ, ನಾವು ಮಾಡಿದ ಈ ಜನ್ಮದಲ್ಲಿ ಮಾಡಿದ ಕರ್ಮ ಈ ಜನ್ಮದಲ್ಲೇ ಅನುಭವಿಸಬೇಕು. ಆದ್ದರಿಂದ ಒಬ್ಬರ ಕಣ್ಣೀರಿಗೆ ನೀವು ಕಾರಣರಾಗಬೇಡಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಮತ್ತು ಗೊತ್ತಿದ್ದು ಗೊತ್ತಿದ್ದು ನೀವು ಬೇರೆಯವರಿಗೆ ಸಮಸ್ಯೆ ಕೊಡಲಿಕ್ಕೆ ಹೋಗಬೇಡಿ, ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ನಾಲ್ಕನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ಹೆಣ್ಣು ಮಕ್ಕಳ ಕಣ್ಣಲ್ಲಿ ನೀರು ಬರಿಸ್ಲಿಕ್ಕೆ ಹೋಗಬೇಡಿ ಮನೆಯಲ್ಲಿ, ಆಯಿತಾ? ಕೆಲವರಿಗೆ ಅಭ್ಯಾಸ ಇರ್ತದೆ, ಮಾತು ಮಾತಿಗೆ ಅಳುವುದು ಅಭ್ಯಾಸ ಇರ್ತದೆ, ಆಯಿತಾ? ಅಂಥವರಿಗೆ ಎಂತ ಮಾಡಲಿಕ್ಕೆ ಆಗುದಿಲ್ಲ, ಅವ್ರದ್ದು ಹಣ ಬರನೇ ಹಾಗೆ, ಆಯಿತಾ? ಎಂತ ಮಾತಾಡಿದ್ರೂ ಕಣ್ಣಲ್ಲಿ ಪಟ್ ಅಂತ ಹೇಳ್ಕೊಂಡು ನೀರು ಬರ್ತದೆ, ಆಯಿತಾ? ನಾನು ಹೇಳುದು ಏನಂತ ಹೇಳಿದ್ರೆ, ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳು ಸದಾ ಅಳ್ತಾ ಇರ್ತಾರೆ ಅಳ್ತಾ ಇರ್ತಾರೆ ಅಂತ ಹೇಳ್ಕೊಂಡಿರ್ತಾರೆ ನೋಡಿ, ಆ ಮನೆಯಲ್ಲಿ, ಅಂತಹ ಮನೆಯಲ್ಲಿ ಉಂಟಲ್ಲ ಒಂದು ನಿಮಿಷ ಕೂಡ ಮಹಾಲಕ್ಷ್ಮಿ ಮನೆಯಲ್ಲಿ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ನೀವು ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಯಾವ ಕಾರಣಕ್ಕೂ ಕಣ್ಣೀರು ಹಾಕಲಿಕ್ಕೆ ಹೋಗಬೇಡಿ. ತುಂಬ ಕಣ್ಣೀರು ಹಾಕುವಂಥದ್ದೇ ಪರಿಸ್ಥಿತಿ ಉಂಟು, ಆಯಿತಾ? ಅಂತಹ ಪರಿಸ್ಥಿತಿ ಬಂದರೂ ಕೂಡ ನೀವು ಆದಷ್ಟು ಕಂಟ್ರೋಲ್ ಮಾಡಲಿಕ್ಕೆ ಟ್ರೈ ಮಾಡಿ. ನಾನು ಕಣ್ಣೀರು ಹಾಕಬಾರ್ದು, ಕಣ್ಣೀರು ಹಾಕಬಾರ್ದು ಅಂತ ಹೇಳ್ಕೊಂಡು ಆದಷ್ಟು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ತುಂಬ ಬೇಜಾರಾಗಿದೆ, ನನಗೀಗ ಕಣ್ಣಲ್ಲಿ ನೀರು ಬರ್ತದೆ ಅಂತ ಹೇಳುವಾಗ ನಿಮಗೆ ಇಷ್ಟವಾದ ಯಾವುದಾದ್ರೂ ಹಾಡುಗಳನ್ನು ಕೇಳಿ, ಇಲ್ಲ ಯಾವುದಾದ್ರೂ ಬುಕ್ ಓದಿ, ಇಲ್ಲ ಅಂತ ಹೇಳಿದರೆ ನಿಮ್ಮ ಮಗುವಿನ ಫೋಟೋ, ಮಕ್ಕಳದೆಲ್ಲ ಫೋಟೋ ತೆಗೆದಿರ್ತೀರಲ್ಲ ಮೊಬೈಲಲ್ಲಿ, ಆ ಮಕ್ಕಳದ್ದು ಆಟ ಆಡುವ ಫೋಟೋ, ಆ ಮಕ್ಕಳದ್ದು ಫೋಟೋ, ನಿಮ್ಮ ಅಪ್ಪ ಅಮ್ಮಂದು ಫೋಟೋ, ನಿಮ್ಮ ಅಣ್ಣ ತಮ್ಮಂದ್ರದ್ದು ಫೋಟೋ, ನಿಮ್ಮ ತಂಗಿಯರದ್ದು ಫೋಟೋ, ನಿಮಗೆ ಯಾವುದು ಇಷ್ಟ ಆಗ್ತದೆ ನೋಡಿ ವಿಷಯ, ಆ ವಿಷಯದಲ್ಲಿ ನೀವೇನು ಮಾಡಿ ಅಂತ ಹೇಳಿದ್ರೆ ನಿಮ್ಮ ಮನಸ್ಸನ್ನು ಚೇಂಜ್ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಮನಸ್ಸಲ್ಲಿರುವ ಬೇಜಾರುಂಟಲ್ಲ, ಈ ಥರದ್ದು ಕೆಲಸ ಮಾಡುವಾಗ ಉಂಟಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಕಡಿಮೆ ಆಗ್ತದೆ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳಿಗೆ ಈ ಟಿವಿಯಲ್ಲಿ ಹಾಡುಗಳನ್ನೆಲ್ಲ ಕೇಳುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮೈಂಡ್ ಸ್ವಲ್ಪ ರಿಲೀಫ್ ಆಗ್ತದೆ. ಅಂದರೆ ಎಷ್ಟೇ ಬೇಜಾರಿದ್ರೂ ಕೂಡ ಸ್ವಲ್ಪ ಹಾಡು ಕೇಳಿದ್ರು ಕೂಡಲೇ ಅಬ್ಬಾ ಅಂತ ಹೇಳ್ಕೊಂಡು ಸ್ವಲ್ಪ ಚೇಂಜ್ ಆಗ್ತದೆ. ಕೆಲವರಿಗೆ ಮಕ್ಕಳ ಹತ್ರ ಆಟ ಆಡಿದರೆ ಚೇಂಜ್ ಆಗ್ತದೆ. ಕೆಲವರಿಗೆ ಮನೆ ಕೆಲಸ ಎಲ್ಲ ಮಾಡ್ತಾ ಇದ್ರೆ, ಅಂದರೆ ಟೆನ್ಷನ್ ಆಗುವಾಗ ಉಂಟಲ್ಲ, ಇಡೀ ಮನೆ ಕೆಲಸ ಎಲ್ಲ ಮಾಡುವಾಗ ಆ ತಲೆಯಲ್ಲಿ ಇರುವುದು ಹೋಗಿ ಉಂಟಲ್ಲ, ಮನೆಯಲ್ಲಿದ್ದು ಕೆಲಸ ಏನೆಲ್ಲ ಉಂಟು ನೋಡಿ, ಅದ್ರ ಬಗ್ಗೆ ನಿಮಗೆ ತಲೆಗೆ ಹೋಗ್ತದೆ, ಬಿಟ್ಟರೆ ಇದು ನೆನಪು ಹೋಗ್ತದೆ. ಆ ಕಾರಣಕ್ಕೆ ಹೇಳುದು, ನಿಮಗೆ ಅಳುವಂತಹ ಪರಿಸ್ಥಿತಿ ಬರ್ತಾನೇ ಇದೆ ಅಂತ ಹೇಳ್ಕೊಂಡು, ಆದರೆ ದಯವಿಟ್ಟು ಅದನ್ನು ಮನಸ್ಸನ್ನು ಚೇಂಜ್ ಮಾಡಲಿಕ್ಕೆ ಟ್ರೈ ಮಾಡಿ. ಯಾವ ಕಾರಣಕ್ಕೂ ಕೂಡ ಹೆಣ್ಣು ಮಕ್ಕಳು ಮನೆಯಲ್ಲಿ ಅಳಲಿಕ್ಕೆ ಹೋಗಬೇಡಿ, ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ, ಆಯಿತಾ. ಆಮೇಲೆ ನೀವು ತೋಡಿದ ಹಳ್ಳಕ್ಕೆ ನೀವೇ ಬೀಳಬೇಕಾಗ್ತದೆ, ಆಯಿತಾ. ನೀವು ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಅಳಲಿಕ್ಕೆ ಬಂದರೂ ಕೂಡ. ಎರಡನೇದೇನಂತ ಹೇಳಿದರೆ, ಕೆಲವೊಂದು ಹೆಂಗಸರು ಯಾವ ರೀತಿಯಲ್ಲಿ ಇರ್ತಾರೆ ಅಂತ ಹೇಳಿದ್ರೆ, ಅವರ ಮನೆಯಲ್ಲಿ ಅಳುವುದಿಲ್ಲ, ಅವ್ರ ಮನೆಯಲ್ಲಿ ಎಂತ ಸಹ ಇರುವುದಿಲ್ಲ, ಸರಿ ಸರಿ ಇರ್ತಾರೆ, ಚೆನ್ನಾಗಿರ್ತಾರೆ. ಅವ್ರ ಮನೆಯಲ್ಲಿ ಆ ಕಡೆ ಈ ಕಡೆ ಚೆಂದ ತಿರುಗಿಕೊಂಡು ಖುಷಿಯಾಗಿ ನಗಾಡ್ಕೊಂಡು ಇರ್ತಾರೆ. ಬೇರೆಯವರ ಮನೆಗೆ ಹೋಗುದು, ಬೇರೆಯವರ ಮನೆಗೆ ಹೋಗಿ ನನ್ನ ಅತ್ತೆ ಹೀಗೆ, ನನ್ನ ಮಾವ ಹೀಗೆ, ನನ್ನ ಗಂಡ ಹೀಗೆ, ನನ್ನ ಅವರು ಹಾಗೆ, ನನ್ನ ಇವರು ಹೀಗೆ ಅಂತ ಹೇಳ್ಕೊಂಡು ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆಯಿತಾ. ಅವರು ಅತ್ತಿದ್ದು ಏನಾಗ್ತದೆ ಅಂತ ಹೇಳಿದರೆ, ಅವರು ಯಾರ ಮನೆಗೆ ಹೋಗಿ ಕೂತ್ಕೊಂಡು ಅಳ್ತಾ ಇದ್ದಾರೆ ನೋಡಿ, ಅಂತಹ ಮನೆಗೆ ದರಿದ್ರ ಬರ್ತದೆ. ಯಾಕಂತ ಹೇಳಿದರೆ ಮಹಾಲಕ್ಷ್ಮಿಗೆ ಕಣ್ಣೀರು, ಹೆಣ್ಣು ಮಕ್ಕಳು ಕಣ್ಣೀರು ಹಾಕುವುದು ಇಷ್ಟ ಆಗುವುದಿಲ್ಲ. ಆದ್ದರಿಂದ ನಾನು ಹೇಳುದು, ಅದು ನಿಮ್ಮ ಮನೆಯೇ ಹೆಂಗಸರೇ ಆಗಲಿ, ಬೇರೆಯವರ ಮನೆಯೇ ಹೆಂಗಸರೇ ಆಗಲಿ, ಮಹಾಲಕ್ಷ್ಮಿ ಎಲ್ಲರಿಗೂ ಒಂದೇ. ಹೆಣ್ಣು ಮಕ್ಕಳು ಅಂದರೆ ಹೆಣ್ಣು ಮಕ್ಕಳೇ ಮಹಾಲಕ್ಷ್ಮಿಗೆ ಅಲ್ವಾ. ಆ ಕಾರಣಕ್ಕೆ ನಾನು ಹೇಳುದು, ಬೇರೆಯವರ ಮನೆ ಹೆಂಗಸರು ಅಥವಾ ಹೆಣ್ಣು ಮಕ್ಕಳು ಕೂಡ ನಿಮ್ಮ ಮನೆಗೆ ಬಂದು ಕೂತ್ಕೊಂಡು ಅಳುವುದನ್ನು ಉಂಟಲ್ಲ, ತಪ್ಪಿಸಿ, ಆಯಿತಾ. ನೀವು ಹೇಳಿಬಿಡಿ ಬಾಯಿ ಬಿಟ್ಟು, ನಿಮಗೆ ಎಂತಹ ಇದು ಬಂದರು, ಅಳ್ಲಿಕ್ಕೆ ಬಂದರೂ ಕೂಡ ನಮ್ಮನೆಯಲ್ಲಿ ಕೂತ್ಕೊಂಡು ಅಳಬೇಡಿ, ನಮಗೆ ಇರುವ ಗ್ರಹಚಾರನೇ ಜಾಸ್ತಿ ಆಗಿದೆ, ನಿಮ್ಮದು ಪುನಃ ಗ್ರಹಚಾರ ತಂದು ಕೊಡುವುದು ಬೇಡ ಅಂತ ಹೇಳ್ಕೊಂಡು, ಆಯಿತಾ. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಕೆಲವರು ಹೆಂಗಸರು ಅವ್ರ ಮನೇಲಿ ಚಂದ ಖುಷಿಯಲ್ಲೇ ಇರ್ತಾರೆ, ಬೇರೆಯವ್ರ ಮನೆಗೆ ಬಂದು ಅಳುವುದು, ಅಂತಹ ಹೆಂಗಸರಿಗೆ ನಾನು ಹೇಳುದು, ಕೆಲವರು ಮನಸ್ಸಲ್ಲಿ ತುಂಬ ಬೇಜಾರು ಇಟ್ಕೊಂಡಿರ್ತಾರೆ, ಅವರು ನಿಮ್ಮ ಮನೆಗೆ ಬಂದು ಅವರದ್ದು ಬೇಜಾರು ಅಂದರೆ ಹೇಳಲಿಕ್ಕೆ ಆ ಥರದ್ದು, ಆ ಥರ ಪರಿಸ್ಥಿತಿ ಬೇರೆ, ಇದು ಬೇರೆ, ಆಯಿತಾ. ಆ ಕಾರಣಕ್ಕೆ ಅವ್ರ ಮನೇಲಿ ಚಂದ ಇದ್ಕೊಂಡು ಬೇರೆಯವ್ರಿಗೆ ಮನೆಗೆ ಬಂದು ಅಳ್ತಾರೆ ನೋಡಿ, ಅಂಥವ್ರಿಗೆ ಯಾವ ಕಾರಣಕ್ಕೂ ಕೂಡ ಅಳಲಿಕ್ಕೆ ಬಿಡಬೇಡಿ. ಮತ್ತು ನಿಜವಾಗಿ ದುಃಖದಿಂದ ಅವರು ಹೇಳ್ತಾ ಇದ್ರು ಉಂಟಲ್ಲ, ಆದಷ್ಟು ನೀವು ಅವರಿಗೆ ಸಮಾಧಾನ ಪಡಿಸಲಿಕ್ಕೆ ನೋಡಿಬಿಟ್ರೆ ಅವರ ಕಣ್ಣಲ್ಲಿ ನೀರು ಬರ್ದಿದ್ದ ಹಾಗೆ ನೀವು ನೋಡ್ಕೋಬೇಕು. ಯಾಕಂತ ಹೇಳಿದ್ರೆ ಅವರು ನಿಮ್ಮ ಮನೆಗೆ ಬಂದು ಕೂತಿದ್ದಾರಲ್ವಾ, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತ ನೆಲೆಸಬೇಕಲ್ವಾ. ಆ ಕಾರಣಕ್ಕೆ ಇದೊಂದು ಕೆಲಸ ಮಾಡಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳು ಯಾವುದು 4 ತಪ್ಪು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.